ಮೈಸೂರಿನಿಂದ ಕೇವಲ 20 ನಿಮಿಷ ದೂರ ಇರೋ ಅರ್ಕೆರೆ ಅನ್ನೋ ಸುಂದರವಾದ ಊರಲ್ಲಿ ಶೂಟಿಂಗ್ ಮಾದೇವಪುರ ಅನ್ನೋ ಫೇಮಸ್ ಸ್ಪಾಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಭಾವಿಸ್ತೀನಿ. ಆದ್ರೆ ಇಲ್ಲಿ ಚೋಳರ ಕಾಲದಲ್ಲಿ ಕಟ್ಸಿರುವಂತಹ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ವಿಪರ್ಯಾಸ ಏನಂದ್ರೆ, ಈ ತರ ಇನ್ನೂ ಅನೇಕ ಜಾಗಗಳು ಅರ್ಕೆರೆಲೇ ಇದ್ದು ನಮ್ಮ ಸಂಸ್ಕೃತಿ, ಪರಂಪರೆ ಹಾಗೂ ಇತಿಹಾಸವನ್ನ ಎತ್ತಿ ಹಿಡಿಬೇಕಾಗಿರುವಂತ ಅಧಿಕಾರಿಗಳಿಂದ ಜನಗಳ ತನಕ ಯಾರು ಕೇರೇ ಮಾಡ್ತಿಲ್ಲ ಅನ್ನೋದು ನಮ್ ಕನ್ಸರ್ನ್ ಆಗಿದೆ. ಯಾರು ಕೇರ್ ಮಾಡದೇ ಇರುವಂತ ಕಾಲದಲ್ಲಿ ಈ ದೇವಸ್ಥಾನನ ಇನ್ನೂ ನೋಡ್ಕೋತಿರುವಂತ ಈ ಮಹಿಳೆಯ ಕೊರತೆ ಏನು ಕೇಳೋಣ ಬನ್ನಿ.
ಚೆನ್ನಕೇಶ್ವರನ ದೇವಸ್ಥಾನ. ಇದಕ್ಕೆ ಯಾರೂ ಗಮನ ತಗೋತಾ ಇಲ್ಲ. ದೊಡ್ಡೋರು ಯಾರೂ ಇದಕ್ಕೆ ಸೇವೆ ಮಾಡೋಕ್ಕೂ ಬರ್ತಾ ಇಲ್ಲ. ಅಂದರೆ ನಾವು ಯಾರ್ಯಾರನ್ನೋ ಇನ್ನೋರೆಲ್ಲ ಇಳಿಸ್ತವ್ರು ಯಾರೂ ಸರಿಯಾಗಿ ನಿಲ್ತಾ ಇಲ್ಲ. ಅದಕ್ಕೋಸ್ಕರ ನಾನೇ ಒಂದು ಸೇವೆ ಮಾಡ್ಕೊಂಡು ಇಷ್ಟು ವರ್ಷದ ತವಳಿಂದ, ನಾನು ಒಂದು 15 ವರ್ಷದ ತವಳಿಂದನೇ ಇವನು ಸೇವೆ ಮಾಡ್ತಾಯಿದ್ದೀನಿ. ಯಾರೂ ಗಮನ ತಗೊಂಡು ಮುಂದೆ ಬರೋರು ಯಾರೂ ಇಲ್ಲ.
ನಮ್ಮ ನಿಮ್ಮಂಥ ಭಕ್ತರು ಹೋಗ್ತಾ ಇದ್ರೆ ಈ ದೇವಸ್ಥಾನಕ್ಕೆ ಕಳೆ ಇರುತ್ತೆ ಅಂತ ಹೇಳ್ತಾ, ಲೊಕೇಶನ್ ಬೇಕಿದ್ರೆ ಲೊಕೇಶನ್ ಅಂತ ಟೈಪ್ ಮಾಡಿ. ಇದೇ ಥರ ಅಮೇಝಿಂಗ್ ವೀಡಿಯೋಸ್ಗಾಗಿ FoodiePayana ಚಾನಲ್ನ ಫಾಲೋ ಮಾಡಿ. Until next time, see you.